ನಿಮ್ಮ ಗುರುಗಳ ಬಗ್ಗೆ ಒಂದು ಮಾತು ಹೇಳಿ ಅಂತ. ಆಗ ಅವರು ಹೇಳ್ತಾರೆ, ನನ್ನ ಗುರುಗಳ ಬಗ್ಗೆ ನಾನು ಏನು ಹೇಳಲಿ, ನನ್ನ ಗುರುಗಳ ಪಾದದ ಧೂಳಿನ ಒಂದು ಕಣಕ್ಕೆ ನನ್ನಂತಹ ಸಾವಿರ ಸಾವಿರ ಶಿಷ್ಯರನ್ನು ಸೃಷ್ಟಿಸುವ ಸಾಮರ್ಥ್ಯ ಇದೆ ಅಂದ್ರಂತೆ. ಹಾಗಾಗಿ ನಿಮ್ಮ ಅಮ್ಮನ ಕಾಲು ಉಗುರು ಕಪ್ಪಾಗಿದ್ರೆ, ಕಾಲು ಒಡೆದೋಗಿದ್ರೆ ಅವರೇನು AC ರೂಮಲ್ಲಿ ಕುಟ್ಕೊಳ್ಳಿಲ್ಲ ಮಕ್ಕಳೇ. ಮನೆ ತುಂಬ ಓಡಾಡಿ, ಜಾಗ ತುಂಬ ಓಡಾಡಿ, ದನ ಕಟ್ಟಿ, ಅದು ಇದು ಮಾಡಿ ಕೆಲಸ ಮಾಡ್ತಾ ನಿಮಗೋಸ್ಕರ ಓಡಾಡಿ ಅವರ ಕಾಲುಗಳು ಪಾದಗಳು ಶೇಪ್ ಔಟ್ ಆಗಿರ್ತವೆ. ಹಾಗಾಗಿ ಅದರ ಹಿಂದೆ ಅದು ತ್ಯಾಗ ಇದೆ, ನೆನಪಿಟ್ಟುಕೊಳ್ಳಿ. ಪಾದ ತೊಳೆದು ಅರಿಶಿನ ಕುಂಕುಮ ಹಚ್ಚಿದ ಮೇಲೆ ಒಂದಿಷ್ಟು ಹೂವನ್ನು ಅದರ ಮೇಲಿಡಿ. ಭಾರತೀಯ ಪರಂಪರೆಯಲ್ಲಿ ದೇವರು ಎಲ್ಲಿದ್ದಾನೆ ಅಂತ ಕೇಳಿದರೆ, ದೇವಸ್ಥಾನಕ್ಕೆ ಹೋಗಿ ಗರ್ಭಗುಡಿಯಲ್ಲಿ ದೇವರನ್ನು ನೋಡಿದರೂ ಪ್ರಾರ್ಥನೆ ಮಾಡುವಾಗ ಕಣ್ಣು ಮುಚ್ಚುತ್ತೇವೆ. ಆಗ ಗರ್ಭಗುಡಿಯ ಒಳಗಿರುವ ದೇವರು ನಮ್ಮೊಳಗೆ ಕಾಣಿಸಿಕೊಳ್ಳುತ್ತಾನೆ. ಇದು ಭಾರತದ ಅಧ್ಯಾತ್ಮ ಪರಂಪರೆಯ ಶ್ರೇಷ್ಠತೆ. ಕಣ್ಣು ಮುಚ್ಚಿದಾಗ ಒಳಗೆ ದೇವರು ಕಾಣಿಸಿಕೊಳ್ಳುತ್ತಾನೆ. ಮಕ್ಕಳೇ, ತುಂಬ ಭಾವುಕರಾಗಿ ಒಮ್ಮೆ ಯೋಚನೆ ಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡಬೇಕು. ನಿಮ್ಮಮ್ಮ ನಿಮ್ಮ ಮುಂಭಾಗದಲ್ಲಿ ಕೂತಿದ್ರೆ ಅವರ ಜೊತೆ ನಿಮ್ಮ ಅಪ್ಪ ನಿಮಗೆ ನೆನಪಾಗಬೇಕು. ನಿಮ್ಮಪ್ಪ ಕೂತಿದ್ರೆ ನಿಮ್ಮಮ್ಮ ನೆನಪಾಗಬೇಕು. ಅಪ್ಪ ಅಮ್ಮನ ಜಾಗದಲ್ಲಿ ಇನ್ಯಾರೇ ಕುಳಿತಿದ್ರೂ ಕೂಡ ನಿಮ್ಮ ಅಪ್ಪ ಅಮ್ಮ ನಿಮಗೆ ನೆನಪಾಗಬೇಕು.